ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವೀಳ್ಯದೆಲೆಯ ಬಳ್ಳಿ ನೋಡಿ ಎಷ್ಟು ಚೆನ್ನಾಗಿ ಬೆಳೀತಾ ಇದೆ, ಹೊಸದಾಗಿ ಚಿಗುರು ಸಹ ಬರ್ತಾ ಇದೆ. ನಾನು ಇವತ್ತು ಈ ಒಂದು ವಿಡಿಯೋನ ಏಕೆ ಶೇರ್ ಮಾಡಿದೆ ಅಂದರೆ, ಹಿಂದೆ ಒಂದು ವಿಡಿಯೋವನ್ನು ಶೇರ್ ಮಾಡಿದ್ದೆ. ನನ್ನ ಒಂದು ಯೂಟ್ಯೂಬ್ ಜರ್ನಿಯಲ್ಲಿ ನನ್ನ ಒಂದು ಗುರಿ ಸಾಧನೆ ಅಂದರೆ ನಿಮ್ಮೆಲ್ಲರಿಗೂ ಸಹ ಗೊತ್ತಿದ್ದೇ ಇರುತ್ತೆ. ಯೂಟ್ಯೂಬ್ ಚಾನಲ್ ಇರುವಂಥವರಿಗೆ ಒಂದು ಮಾನಿಟೈಸ್ ಆಗಬೇಕು ಚಾನಲ್ಲು ಅಂತಲೇ ಎಲ್ಲರೂ ಸಹ ಪ್ರಯತ್ನ ಪಡ್ತೀವಿ, ನನ್ನನ್ನು ಸೇರಿ ಹೇಳ್ತೀನಿ. ಈ ಒಂದು ಮಾನಿಟೈಸ್ ಆಗೋದಕ್ಕೆ ಯೂಟ್ಯೂಬಲ್ಲೇ ಒಂದು ರೂಲ್ಸ್ ಇದೆ. ಏನು ಅಂದರೆ 4000 ವಾಚ್ ಅವರ್ ಕಂಪ್ಲೀಟ್ ಆಗಬೇಕು, 1000 ಸಬ್ಸ್ಕ್ರೈಬರ್ ಆಗಬೇಕು ಅಂತ. ಅದು ಕಂಪ್ಲೀಟ್ ಮಾಡಿದರೆ ನಮ್ಮ ಒಂದು ಚಾನಲ್ಲು ಮಾನಿಟೈಸ್ ಆಗುತ್ತೆ. ಸೊ ಆ ಒಂದು ಚಾಲೆಂಜ್ ಅಂತಲೇ ಹೇಳ್ಬೋದು. ಫಸ್ಟು ಸ್ಟಾರ್ಟಿಂಗಲ್ಲಿ ನಮಗೆ 1000 subscriber, 4000 hour watching hour complete ಮಾಡೋದೊಂದು ಚಾಲೆಂಜ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಅದನ್ನು ಒಂದು ನಾನು ತಲುಪೋದಕ್ಕೆ, ಆ ಒಂದು ಏನು ಹೇಳ್ತೀವಿ, ಅವನ್ನೆಲ್ಲನೂ ಸಹ ಕಂಪ್ಲೀಟ್ ಮಾಡೋದಕ್ಕೆ ಈ ಒಂದು ವಿಡಿಯೋನೇ ನನಗೆ ಒಂದು ಎಲ್ಪ್ ಆಯಿತು ಅಂತ ಹೇಳ್ಬೋದು. ಅದಕ್ಕೆಲ್ಲದಕ್ಕೂ ನೀವು ಕಾರಣ. ಈ ಒಂದು ವಿಡಿಯೋವನ್ನು ನೋಡಿ ನೀವು ನನಗೆ ಸಹ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ನೋಡಿದ್ದಕ್ಕೆ ತಾನೇ ನನ್ನ ಒಂದು ಚಾನಲ್ ಮಾನಿಟೈಸ್ ಆಗೋದಕ್ಕೆ ಒಂದು ಕಾರಣನೇ ಆಯಿತು ಅಂತ ಹೇಳ್ಬೋದು ಸ್ನೇಹಿತರೆ. ಈ ಒಂದು ವೀಳ್ಯದೆಲೆಯ ಬಳ್ಳಿಯ ಬಗ್ಗೆ ಒಂದು ತುಂಬ ಚೆನ್ನಾಗಿ ಬೆಳೆಯಬೇಕೆಂದರೆ ಇದೊಂದನ್ನು ಹಾಕಿ ಅಂತಂದು ಹೇಳ್ಬಿಟ್ಟು ಶೇರ್ ಮಾಡಿದ್ದೆ ನಾನು. ಸೊ ನಾನು ಅಂದ್ಕೊಂಡೇ ಇರಲಿಲ್ಲ ಈ ಒಂದು ವಿಡಿಯೋ ಇಷ್ಟೊಂದು ಚೆನ್ನಾಗಿ ವೈರಲ್ ಆಗುತ್ತೆ ಅಂತಂದು. ನಾನು ವೈರಲ್ ಆಗುತ್ತೆ ಅಂತ ಹಾಕಿರಲಿಲ್ಲ. ಆವತ್ತು ಒಂದು ಆ ದಿನ ಯಾವುದೇ ಒಂದು ವಿಡಿಯೋವನ್ನು ಶೇರ್ ಮಾಡಿರಲಿಲ್ಲ ನಾನು. ಸೊ ಇವತ್ತು ಒಂದು ವಿಡಿಯೋವನ್ನು ಹಾಕೋಣ ಅಂತಂದು ಹೇಳ್ಬಿಟ್ಟು ನನಗೆ ತಿಳಿದಿರುವ ಮಾಹಿತಿಯನ್ನು, ನನಗೆ ಗೊತ್ತಿರುವಂಥದ್ದನ್ನು ನಾನು ಶೇರ್ ಮಾಡಿದ್ದೆ. ಹಾಗೆ ಡೈರೆಕ್ಟಾಗಿ ಏನು ಎಡಿಟು ಏನು ಮಾಡಿರಲಿಲ್ಲ. ಹಾಗೆಯೇ ವಾಯ್ಸ್ ಓವರ್ ಕೊಟ್ಬಿಟ್ಟು ಮಾತನಾಡಿ ವಿಡಿಯೋವನ್ನು ಮಾಡಿಕೊಂಡು ಹಾಗೆ ಡೈರೆಕ್ಟ್ ಅಪ್ಲೋಡ್ ಮಾಡಿದ್ದೆ ನಾನು. ಅಂದ್ಕೊಂಡೇ ಇರಲಿಲ್ಲ ಇಷ್ಟೊಂದು ವೈರಲ್ ಆಗುತ್ತೆ ಅಂತ. ಆದರೆ ಅದು ನನ್ನ ಅದೃಷ್ಟ ಅಂತಲೇ ಹೇಳ್ಬೋದು. ನನ್ನ ಪಾಲಿನ ಲಕ್ಷ್ಮೀ ಮಾತೆ, ದೇವನ ದೇವತೆಗಳು ವಾಸವಿರುವಂತಹ ಈ ವೀಳ್ಯದೆಲೆಯ ಒಂದು ಬಳ್ಳಿ, ವೀಳ್ಯದೆಲೆ ನನಗೆ ಅದೃಷ್ಟನೇ ತಂದು ಕೊಡ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ವೈರಲ್ಲಾಗಿ ನನ್ನ ಒಂದು ಸಬ್ಸ್ಕ್ರೈಬರ್ಸು ಮತ್ತು ವಾಚ್ ಅವರ್ ಕಂಪ್ಲೀಟ್ ಮಾಡೋದಕ್ಕೆ ತುಂಬಾ ಸಹಾಯ ಆಯಿತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದಕ್ಕೆಲ್ಲದಕ್ಕೂ ಸಹ ನೀವು ಕಾರಣ. ನನಗೆ ಒಂದು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ, ಸಪೋರ್ಟ್ ಮಾಡ್ತಾಯಿದ್ದೀರೋ ಅವರೆಲ್ಲರಿಗೂ ಸಹ ನನ್ನ ಒಂದು ತುಂಬ ಧನ್ಯವಾದಗಳು ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನನಗೆ ತಿಳಿದಿರುವಂತಹ, ಗೊತ್ತಿರುವಂತಹ ಸಣ್ಣ ಪುಟ್ಟ ಮಾಹಿತಿಯನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ನಿಮ್ಮ ಒಂದು ಸಪೋರ್ಟು ನನಗೆ ಬೇಕೇ ಬೇಕು. ಹೀಗೆ ಇರಲಿ ನಿಮ್ಮ ಸಪೋರ್ಟು. ನನ್ನ ಒಂದು ಚಾನಲ್ ಮಾನಿಟೈಸ್ ಆಗೋದಕ್ಕೆ ಈ ಒಂದು ವೀಳ್ಯದೆಲೆಯ ಬಳ್ಳಿಯ ವಿಡಿಯೋ ನನಗೆ ತುಂಬಾ ಹೆಲ್ಪ್ ಮಾಡ್ತು. ಇದೇ ರೀತಿಯಲ್ಲಿ ಇನ್ನೊಂದು 3-4 ವೀಡಿಯೋನ ಸಹ ವೈರಲ್ ಆದವು. ಹಾಗಾಗಿಬಿಟ್ಟು ತುಂಬ ಬೇಗನೆ ನನ್ನ ಚಾನಲ್ಲು ಮಾನಿಟೈಸ್ ಆಗೋದಕ್ಕೆ ಕಾರಣ ಆಯಿತು ಸ್ನೇಹಿತರೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬೆಳೀತಾ ಇದೆ ಚಿಗುರು. ಆಮೇಲೆ ನಾವು ಇದರಲ್ಲಿ ಮೇಲ್ಗಡೆ ಇರುವಂಥ ಎಲೆಗಳನ್ನೆಲ್ಲನೂ ಸಹ ಕಟ್ ಮಾಡ್ಕೊಂಡಿದ್ವಿ ನಾವು. ಮನೆಗೆ ಯಾರೋ ಬಂದಿದ್ದರು, ಅವರಿಗೆ ಕೊಡೋದಕ್ಕೆ ಅಂತಂದು ಹೇಳ್ಬಿಟ್ಟು ನೋಡಿ ಮೇಲ್ಗಡೆ ತೋರಿಸ್ತೀನಿ ನಾನು, ಎಲೆಗಳನ್ನೆಲ್ಲ ಕಟ್ ಮಾಡ್ಕೊಂಡಿದ್ವಿ. ಸೊ ತುಂಬ ಚೆನ್ನಾಗಿ ಬೆಳೀತಾ ಇದೆ ಬಳ್ಳಿ. ನೀವು ಸಹ ನಿಮ್ಮ ಮನೆಯಲ್ಲಿ ವೀಳ್ಯದೆಲೆ ಬಳ್ಳಿಯನ್ನು ಬೆಳೆಸಿ, ತುಂಬಾ ಒಳ್ಳೆಯದು. ಮನೆಯಲ್ಲಿ ತಾಯಿ ಲಕ್ಷ್ಮೀ ಮಾತೆ ನೆಲೆಸೋದಕ್ಕೆ ಒಂದು ದೇವರ ಒಂದು ಆಶೀರ್ವಾದ ನಮಗೆ ಬೇಕು ಅಂದರೆ ವೀಳ್ಯದೆಲೆ ಬಳ್ಳಿ ಇದ್ದರೆ ತುಂಬಾ ಒಳ್ಳೆಯದು ಮನೆಯ ಹತ್ರ. ನಾನು ಅದ್ರ ಬಗ್ಗೆ ಶೇರ್ ಮಾಡಿದ್ದೀನಿ ವಿಡಿಯೋವನ್ನು, ಒಂದ್ಸರಿ ವಿಡಿಯೋವನ್ನು ನೋಡಿ ನೋಡಿ ಎಂಡ್ ಸ್ಕ್ರೀನಲ್ಲಿ ನಾನು ಹಾಕಿರ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಸೊ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ನನ್ನ ಒಂದು ಧನ್ಯವಾದಗಳು. ನಿಮ್ಮ ಸಪೋರ್ಟು ಹೀಗೇ ಇರಲಿ ಸ್ನೇಹಿತರೆ.